ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು 10ನೇ ತರಗತಿಯ ನಿರ್ದೇಶಾಂಕ ರೇಖಾಗಣಿತ ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ಬರುವಂತಹ ಅಭ್ಯಾಸ 7.1ರಲ್ಲಿನ ಏಳನೇ ಸಮಸ್ಯೆಯನ್ನು ಬಿಡಿಸೋಣ. ಏಳನೇ ಸಮಸ್ಯೆ ಏನಿದೆ ಅಂತಂದ್ರೆ, 2 -5 ಮತ್ತು -2 9ರಿಂದ ಸಮಾನ ದೂರದಲ್ಲಿರುವ ಎಕ್ಸ್ ಅಕ್ಷದ ಮೇಲಿನ ಬಿಂದುವನ್ನು ಕಂಡುಹಿಡಿಯಿರಿ. ಇಲ್ಲಿ 2 -5 ಎನ್ನುವ ಸಮಾನ, 2 -5 -2 9 ಸಮಾನ ದೂರದಲ್ಲಿ ಎಕ್ಸ್ ಅಕ್ಷ ಮೇಲಿಂದ ಬಿಂದು ಅಂತ ಕಂಡುಹಿಡಿಯುತ್ತ. ಇಲ್ಲಿ ಎ ಬಿ ತಕೊಂಬರಿ, ಸೆಂಟರ್ದಾಗ ಏನು P P X minus zero, X minus, sorry, X zero, X zero ತಗೊಂಡೆವು. ಇಲ್ಲಿ ಸಮಾನ ದೂರದಾಗ ಏನದಂತ ಎಕ್ಸ್ ಅಕ್ಷ ಅದಂತ, ಎಕ್ಸ್ ಅಕ್ಷದ ಮೇಲೆ ಬಿಂದು, ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಬಿಂದು ಕಂಡುಹಿಡಿದ. ಈಗ P A is equal to root x two, ಇಲ್ಲಿಂದ x minus two whole square, zero minus minus zero minus minus whole square. ಈ ಮೈನಸ್ ಇಂಟು ಮೈನಸ್ ಏನದ? ಪ್ಲಸ್ ಐದು ಆಯ್ತದ. Whole square is equal to x minus two whole square plus ಐದು ಸೊನ್ನೆ ಪ್ಲಸ್ ಐದು, ಐದರ ವರ್ಗ 25. ಈಗ a minus b whole square ಅದ. A minus b whole square is equal to a square minus two a b plus b square. ಹಂಗೆ ಇದು ಮಾಡ್ಕೊಂಬರಿ. ಎಕ್ಸ್ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎಕ್ಸ್ ಪ್ಲಸ್ ಎರಡರ ವರ್ಗ ನಾಲ್ಕು ಪ್ಲಸ್ 25 ಹೆಂಗದ ಹಂಗೆ. ಈಗ P is equal to x square minus ನಾಲ್ಕು ಎಕ್ಸ್, 24 ಪ್ಲಸ್ ಐದು 29. P B is equal to ಇದು ಪಿ ಇದು B, minus two minus x whole square plus ಒಂಬತ್ತು ಮೈನಸ್ ಜೀರೋ ಹೋಲ್ ಸ್ಕ್ವೇರ್. ಈಗ ಮೈನಸ್ ಮೈನಸ್ ಇದು ಮೈನಸ್ ಎರಡು, ಇದು B a minus b whole square ಮಾಡಬೇಕು. ಎರಡರ ವರ್ಗ ನಾಲ್ಕು, ನಾಲ್ಕು x plus x square plus ಒಂಬತ್ತು, ಒಂಬತ್ತರಾಗ ಸೊನ್ನೆ ಕಳೆದ್ರೆ ಒಂಬತ್ತು, ಒಂಬತ್ತರ ವರ್ಗ 81 is equal to ಈಗ ನಾಲ್ಕು ಇಲ್ಲಿ ಎಕ್ಸ್ ಸ್ಕ್ವೇರ್ ಬರಬೇಕು, ನಾಲ್ಕು ಎಕ್ಸ್ 81 ಪ್ಲಸ್ ನಾಲ್ಕು 85 ಆಯ್ತು. ಈಗ ಇಲ್ಲಿ P A B ಸಮ ಮತ್ತು ಪಿ ಬಿ ಎರಡು ಏನವ ಸೇಮ್ ಅವ. ಅಸಲ P A is equal to P A ಸಮನಾಗಿದೆ ಪಿ ಬಿ ಇದೆ. ಈಗ P A square plus P B square ಮಾಡ್ರೆ, ಈಗ ಇವೆರಡಕ್ಕ ಸ್ಕ್ವೇರ್ ಮಾಡೋದಂತ ತಿಳ್ಕೊರಿ. ಇಲ್ಲಿ ಏನಾದ್ರು ರೂಟ್ ಕ್ಯಾನ್ಸಲ್ ಆಯ್ತು ಎರಡು. ರೂಟ್ ಕ್ಯಾನ್ಸಲ್ ಆದಂದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ 29 is equal to x square plus ನಾಲ್ಕು ಎಕ್ಸ್ ಪ್ಲಸ್ 85 ಆಯ್ತು. ಈ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇಲ್ಲಿ ಎಕ್ಸ್ ಸ್ಕ್ವೇರ್ ಹಿಂಗೆ ಹಾಕೊಂಡ್ರೆ ಇಲ್ಲಿ ಪ್ಲಸ್ ಎಕ್ಸ್ ಸ್ಕ್ವೇರ್, ಇಲ್ಲಿ ಪ್ಲಸ್ ಎಕ್ಸ್ ಸ್ಕ್ವೇರ್ ಹೆಚ್ಚಾಗಿ ಬಂದ್ರೆ ಏನಂತ ಮೈನಸ್ ಎಕ್ಸ್ ಸ್ಕ್ವೇರ್ ಆಯ್ತದ. ಈ ಮೈನಸ್ ಎಕ್ಸ್ ಸ್ಕ್ವೇರ್ ಒಂದೇ, ಇಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರ್ ಏನು ಎರಡು ಏನಂತ ಕ್ಯಾನ್ಸಲ್ ಆಯ್ತಾವ. ಈಗ ಏನಾಯ್ತು? ಇಲ್ಲಿ ಬಿ ನಾಲ್ಕು ಎಕ್ಸ್, ಇಲ್ಲಿ ಬಿ ನಾಲ್ಕು ಎಕ್ಸ್, ಆಚೆ ಬೇಗನು ನಾಲ್ಕು ಎಕ್ಸ್ ಆಯ್ತು. ಇಲ್ಲಿ ಬಿ ನಾಲ್ಕು ಎಕ್ಸ್, ಮೈನಸ್ ನಾಲ್ಕು ಎಕ್ಸ್ is equal to 85 minus 20, ಇಲ್ಲಿ ಪ್ಲಸ್ 29 ಇಂದ ಆಚೆ ಹೋದ್ರೆ ಅಂತ ಮೈನಸ್ 29 ಆಯ್ತು. ಇಲ್ಲಿ ನಾಲ್ಕು ಮೈನಸ್ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಎಂಟು ಎಕ್ಸ್ ಆಯ್ತದ. ಈ 85ರಾಗ 29 ಕಳೆದ್ರೆ 56. ಈಗ ಎಂಟು ಎಕ್ಸ್ is equal to minus 56 ಆಯ್ತು. ಈ ಎಕ್ಸ್ ಬೆಲೆ ಏನ್ ಮಾಡದ ಕಂಡಿಡದ. ಎಕ್ಸ್ is equal to minus 56 ಬಾಗಿಲೆ ಎಂಟು, ಎಂಟು ಒಂದು ಎಂಟು, ಎಂಟು ಏಳೆ 56 ಆಯ್ತು. ಎಕ್ಸ್ ಬೆಲೆ ಎಷ್ಟು ಬಂತು? ಇಲ್ಲಿ ಪ್ಲಸ್ ಅದ್ರೆ minus, plus into minus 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 ಏಳು ಬಂತು. ಎಕ್ಸ್ ಬೆಲೆ ಎಷ್ಟು ಬಂತು? ಮೈನಸ್ ಏಳು ಬಂತು. ಪಿ ಬಿಂದು ನಿರ್ದೇಶಾಂಕ ಅಂದ್ರೆ ಎಕ್ಸ್ ಜೀರೋ, ಎಕ್ಸ್ ಜೀರೋ ತಗೊಂಡಿದ್ದೇವೆ. ಇಲ್ಲಿ ಎಕ್ಸ್ ಬೆಲೆಯಿಂದ ಮೈನಸ್ ಏಳು ಜೀರೋ ಹಾಕೊಂಡೆವು. ಇಲ್ಲಿ ಅಪೇಕ್ಷಿತ ಬಿಂದು ಎಷ್ಟದ? ಏಳು ಸೊನ್ನೆ. ಏಳು ಸೊನ್ನೆಯಿಂದ ಅಪೇಕ್ಷಿತ ಬಿಂದು ಎಕ್ಸ್ is equal to minus ಏಳು. ಈಗ ಎಂಟನೇ ಲೆಕ್ಕ ಅಂತ ನೋಡ್ರಿ. ಪಿ ಎರಡು ಮೈನಸ್ ಮೂರು ಮತ್ತು ಕ್ಯೂ 10 ವೈ ಬಿಂದುಗಳ ನಡುವಿನ ದೂರ 10 ಮಾನಗಳಾದರೆ ವೈ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಏನ್ ಮಾಡದ? ಪಿ ಎರಡು ಮೈನಸ್ ಮೂರು ಅದ, ಕ್ಯೂ 10 ವೈ ಅದ. ಬಿಂದುಗಳ ನಡುವಿನ 10 ಮಾನ, 10ರಿಂದ ಮಾನಗಳಾದರೆ ವೈ ಬೆಲೆ ಕಂಡುಹಿಡದ. ಇಲ್ಲಿ ಏನ್ ಮಾಡದ? ವೈ ಬೆಲೆ ಕಂಡುಹಿಡದ. ಪಿ ಏನದಲ್ಲಿ ಮೈನಸ್ ಎರಡು ಎರಡು ಸಾರಿ ಎರಡು ಮೈನಸ್ ಮೂರು ಅದ, ಕ್ಯೂ ಎಂದಲ್ಲಿ 10 ವೈ ಅದ. ಈಗ ಪಿ ಕ್ಯೂ ದೂರ ಸೂತ್ರ ಇಂದ root x two minus x one whole square plus y two minus y one whole square ಅದ. ಈಗ ಎಕ್ಸ್ ಟು ಎಷ್ಟದಲ್ಲಿ ಹತ್ತದ ಮೈನಸ್ ವೈ ಎಕ್ಸ್ ಒನ್ ಎಷ್ಟದಲ್ಲಿ ಎರಡು whole square plus y two ಎಷ್ಟದಲ್ಲಿ Y ಅದ ಮೈನಸ್ ತ್ರೀ, ವೈ ಒನ್ ಎಷ್ಟದ ಮೈನಸ್ ತ್ರೀ ಹೋಲ್ ಸ್ಕ್ವೇರ್. ಈಗ ಹತ್ತು, ಹತ್ತರಾಗ ಎರಡು ಕಳೆದ್ರೆ ಎಷ್ಟು? ಎಂಟು ಸ್ಕ್ವೇರ್ ಪ್ಲಸ್ ವೈ, ಇಲ್ಲಿ ವೈ ಹಂಗದ ಹಂಗೆ ಕುಮಾರಿ ಮೈನಸ್ ಇಂಟು ಮೈನಸ್ ಏನಾಯ್ತದ? ಪ್ಲಸ್ ಮೂರು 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 ಹಂಗದ ಹಂಗೆ ಕುಮಾರಿ ಹೋಲ್ ಸ್ಕ್ವೇರ್ is equal to ಎಂಟರ ವರ್ಗ 64. ಇದು a plus b whole square ಅದ. A plus b whole square is equal to a square plus two a b plus b square. ಇದ್ರ ಪ್ರಕಾರ ಮಾಡ್ರಿ. ವೈ ಸ್ಕ್ವೇರ್ ಪ್ಲಸ್ ಮೂರು ಆರು ವೈ ಪ್ಲಸ್ ಮೂರು ವರ್ಗ ಒಂಬತ್ತು. ಈಗ ವೈ ಸ್ಕ್ವೇರ್ ಪ್ಲಸ್ ಆರು ವೈ ಪ್ಲಸ್ ಇದು 64 ಪ್ಲಸ್ ಒಂಬತ್ತು ಎಷ್ಟಾಯ್ತದ? 64 ಪ್ಲಸ್ ಒಂಬತ್ತು 73 ಆಯ್ತು. 64 ಪ್ಲಸ್ ಒಂಬತ್ತು 73 ಆಯ್ತು. ಈಗ P Q is equal to y square plus 64 plus 73. ಅಲ್ಲೇನು ಕ್ವಶನ್ ಏನ್ ಕೊಟ್ರೆ 10 ಮಾನಗಳಾದರೆ ಅಂದ್ರೆ is equal to 10 ಹಾಕೋಬೇಕು. ಇವೆರಡರ ಕಡೆ ಏನ್ ಮಾಡ್ಬೇಕು? ವರ್ಗ ಮಾಡ್ಕೊಂಬರಿ. ಎರಡರ ಕಡೆ ವರ್ಗ ಮಾಡ್ಕೊಂಡ್ರೆ ಇಲ್ಲಿ ಏನಂತದ? ರೂಟ್ ಕ್ಯಾನ್ಸಲ್ ಆಯ್ತದ. ಇಲ್ಲಿ 10ರ ವರ್ಗ ಎಷ್ಟು? 100. ಈಗ y square plus R y plus 73 is equal to 100 ಆಯ್ತು. Y square plus R y plus 73 plus 100 ಇದ್ದಿನ ಸಮಸ್ಯೆ ಈಚೆಗೆ ಹೋದ್ರ ಮೈನಸ್ 100 ಆಯ್ತದ. ಮೈನಸ್ 100 ಇಲ್ಲಿ ಏನ್ ಬಿ ಇರೋದ್ರೇನು ಸೊನ್ನೆ ಉಳಿತಿಲ್ಲ. ವೈ ಸ್ಕ್ವೇರ್ ಪ್ಲಸ್ ಆರ್ ವೈ ಈ 73ರಾಗ 100 ಕಳೆದ್ರೆ ಎಷ್ಟು? Minus 27 is equal to 0. Y square minus R y minus 27 is equal to 0. ಇಲ್ಲಿ ಮೈನಸ್, ಈಗ ಮೈನಸ್ 27 ಅಂತ ತಿಳ್ಕೊರಿ. ಇಲ್ಲಿ ಕೂಡಿದ್ರು 6 ಬರ್ಬೇಕು ಉತ್ತರ, ಮತ್ತ ಗುಣದ್ರೆ ಎಷ್ಟು ಬರ್ಬೇಕು? 27 ಬರ್ಬೇಕು. ಆ ಸಂಖ್ಯೆಗಳವ ನೋಡ್ಬೇಕು. ಇಲ್ಲಿ ಒಂಬತ್ತದ ಮತ್ತು ಮೂರದ, ಒಂಬತ್ತು ಮೂರ್ಲೆ 27. ಇಲ್ಲಿ ಪ್ಲಸ್ ಮೈನಸ್, ಒಂಬತ್ತರ ಮೂರು ಕಳೆದ್ರೆ ಆರು. ಇಲ್ಲಿ ಏನು ಉಂಟು? ಒಂಬತ್ತು ಮತ್ತು ಮೂರು ಉಂಟು. ಇಲ್ಲಿ ಏನ್ ಮಾಡ್ಬೇಕು? ಆದೇಶ ಮಾಡ್ಕೋಬೇಕು. ಇಲ್ಲಿ ಸೇರಿಸ್ಬೇಕು. ವೈ ಸ್ಕ್ವೇರ್ ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು ಎಕ್ಸ್ ಮೈನಸ್ ಮೂರು ವೈ ಮೈನಸ್ 27 is to 0. ಇಲ್ಲಿ ಎಕ್ಸ್ ಬರ್ಕೊಳ್ಳೋದು, ಇಲ್ಲಿ y, sorry, y square plus ಒಂಬತ್ತು ವೈ ಮೈನಸ್ ಮೂರು ವೈ ಮೈನಸ್ 27 is to 0. ಈಗ ಎರಡರದಾಗ ಸಾಮಾನ್ಯ ಏನೋ ನೋಡ್ಬೇಕು, ಎರಡರದಾಗ ಸಾಮಾನ್ಯ ಏನೋ ನೋಡ್ಬೇಕು. ಎರಡರದಾಗ ಸಾಮಾನ್ಯ ಏನದ? ವೈ ಸಾಮಾನ್ಯ ಅದ. ಅಸಲಿಂದ ವೈ ಹೊರಗೆ ತೆಗಿಬೇಕು. ಇಲ್ಲಿ ಉಳಿತು? ಒಂದು ವೈ ಉಳಿತು. ಇಲ್ಲಿ ಪ್ಲಸ್ ಒಂಬತ್ತು ಉಳಿತು. ಇಲ್ಲಿ ಎರಡರ ಸಾಮಾನ್ಯ ಏನದ? ಮೈನಸ್ ಮೂರ್ ಅದ. ಮೈನಸ್ ಮೂರ್ ಹೊರಗೆ ತೆಗೆದೇವು. ಇಲ್ಲಿ ವೈ ಉಳಿತು. ಇಲ್ಲಿ ಮೈನಸ್ ಮೈನಸ್ ಪ್ಲಸ್ ಆಯ್ತು. ಮೂರ್ ಎಷ್ಟಲೆ 27, ಮೂರ್ ಒಂಬತ್ತಲೆ 27 is to 0. ಇದು ಇದೊಂದು ಕಾಮನ್ ಇತ್ತು, ಇದು ಎರಡು ಕಾಮನ್ ಇತ್ತು, ಹೊರಗೆ ತೆಗಿಬೇಕು. ವೈ ಪ್ಲಸ್ ಒಂಬತ್ತು ವೈ ಮೈನಸ್ ಮೂರು is to 0. ಈ ವೈ ಏನಂತು? ವೈ ಪ್ಲಸ್ ಒಂಬತ್ತು is to 0 ಅಥವಾ y is to minus y minus ಮೂರು is to 0. ಈ ವೈ ಬೆಲೆ ಕಂಡುಹಿಡ್ರಿ. ವೈ is to plus ಒಂಬತ್ತು ಸಮ ಚಿಹ್ನೆಯಿಂದ ಆಚೆ ಹೋದ್ರ ಮೈನಸ್ ಒಂಬತ್ತು ಇರ್ತದ. ಇಲ್ಲಿ ಪ್ಲಸ್ ಮೂರು, ಇಲ್ಲಿ ಮೈನಸ್ ಮೂರು ಇದ್ದ ಸಮ ಚಿಹ್ನೆಯಿಂದ ಆಚೆ ಹೋದ್ರ ಪ್ಲಸ್ ಮೂರು ಇರ್ತದ. ಇಲ್ಲಿ ವೈ ಬೆಲೆ ಏನು? ಮೈನಸ್ ಒಂಬತ್ತರ ಇರ್ಬೋದು ಅಥವಾ ಮೂರರ ಇರ್ಬೋದು. ವೈ ಬೆಲೆ ಮೈನಸ್ ಒಂಬತ್ತರ ಇರ್ಬೋದು ಅಥವಾ ಪ್ಲಸ್ ಮೂರರ ಇರ್ಬೋದು. ಲೆಕ್ಕ ಒಂಬತ್ತನೇ ಲೆಕ್ಕ. ಕ್ಯೂ 0 ಒಂದು ಬಿಂದು ಪಿ ಐದು ಮೈನಸ್ ಮೂರು ಮತ್ತು ಆರ್ ಎಕ್ಸ್ ಮೈನಸ್ ಆರರಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿರಿ. ಕ್ಯೂ ಆರ್ ಮತ್ತು ಪಿ ಆರ್ ದೂರಗಳನ್ನು ಕೂಡ ಕಂಡುಹಿಡಿರಿ. ಇಲ್ಲಿ Q 0 1 P minus ಮೂರು. ಕ್ಯೂ ಬಿಂದು ಪಿ ಮತ್ತು ಬಿ, ಪಿ ಮತ್ತು ಆರ್ ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ PQ is to QR ಅಂತ ಸಮನಾಗಿರುತ್ತದೆ. ಇಲ್ಲಿ ಎಕ್ಸ್ ಬೆಲೆ ಅಂತ ಕಂಡುಹಿಡಿಯದ. ಈಗ ಮೊದಲು ಪಿ ಕ್ಯೂ ತಗೋರ್. PQ is to root ದೂರ ಸೂತ್ರದಿಂದ x two minus x one whole square plus y two minus y one whole square. ಈಗ ಎಕ್ಸ್ ಟು ಎಷ್ಟದ? ಸೊನ್ನೆ ಅದ. ಎಕ್ಸ್ ಟು ಎಷ್ಟದ? ಸೊನ್ನೆ. ಮೈನಸ್ ಎಕ್ಸ್ ಒನ್ ಎಷ್ಟದ? ಐದದ. Plus whole square plus y two ಎಷ್ಟದ? ಒಂದದ. ಪ್ಲಸ್ ವೈ ಒನ್ ಎಷ್ಟದ? ಮೂರದ ಹೋಲ್ ಸ್ಕ್ವೇರ್. ಈಗ ಐದರ ವರ್ಗ ಏನು? 25. ನಾಲ್ಕರ ವರ್ಗ 16. ಇಲ್ಲಿ ಮೈನಸ್ ಕ್ಯಾನ್ಸಲ್ ಆಯ್ತಾ? 25 ಪ್ಲಸ್ 16 ಬಂತು. 25 16 ರೂಟ್ 41 ಆಯ್ತು. ಈಗ QR is to x three. ಈ QR x minus zero whole square plus ಆರು ಮೈನಸ್ ಒಂದು whole square is to x square ಹೆಂಗದಂಗೆ plus ಆರು ಆರ ಒಂದು ಕದ್ರೆ ಐದು, ಐದು ಸ್ಕ್ವೇರ್ ಐತಿ. ಎಕ್ಸ್ ಸ್ಕ್ವೇರ್ ಹೆಂಗದಂಗೆ ಇಟ್ಬೇಕು. ಐದರ ವರ್ಗ 25. ಇಲ್ಲಿ PQ is to QR ಏನದ ಸಮಾನ ತಿಳ್ಕೊಂಡಿದ್ದೆವು. ಎರಡಕ್ಕೆ ನೋಡ್ರಿ ಸ್ಕ್ವೇರ್ ಮಾಡ್ಯಾರ. ಈಗ ಇಲ್ಲಿ ಸ್ಕ್ವೇರ್ ಮಾಡಿದ್ರೆ ರೂಟ್ ಕ್ಯಾನ್ಸಲ್ ಆಯ್ತದ, ಇಲ್ಲಿಂದ ಬಿ ರೂಟ್ ಕ್ಯಾನ್ಸಲ್ ಆಯ್ತದ. ಈಗ 41 ಆಯ್ತು. ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ 25 ಆಯ್ತು. ಎಕ್ಸ್ ಸ್ಕ್ವೇರ್ ಇಲ್ಲಿ ಹಾಕೊಂಬರಿ. ಈ 41 ಈ ಪ್ಲಸ್ 25 ಸಮ ಚಿಹ್ನೆ ಈಚೆಗೆ ಬಂದ್ರ ಮೈನಸ್ 25 ಆಯ್ತದ. ಎಕ್ಸ್ ಸ್ಕ್ವೇರ್ is ಕೊಟ್ಟು 41ರಾಗ 25 ಕಳೆದ್ರೆ 16 ಆಯ್ತು. ಈಗ ರೂಟ್ ಇದು ಸ್ಕ್ವೇರ್ ಇದ್ದಿಂದ ಆಚೆಗೆ ಹೋದ್ರೆ ಏನಾಯ್ತದ? ರೂಟ್ ಆಯ್ತದ. X square is to root 16 ಆಯ್ತು. ಈ ರೂಟ್ 16ರ ವರ್ಗಮೂಲ ಏನು? ಎಕ್ಸ್ is to 4 ಮಾನ. ಈಗ ಇಲ್ಲಿ ಎಕ್ಸ್ ಬೆಲೆ ಏನ್ ಬಂತು? 4 ಬಂತು. ಈಗ ಪಿ ಆರ್ ಬೆಲೆ ಕಂಡುಹಿಡಿದ. P R is to x three minus x one square plus y three minus y one whole square. ಈಗ ಎಕ್ಸ್ ತ್ರೀ ಎಷ್ಟದ? 4 ಅದ. ಮೈನಸ್ ಎಕ್ಸ್ ಒನ್ ಎಷ್ಟದ? 5 ಅದ. Whole square plus y three 6 ಅದ, ಪ್ಲಸ್ ವೈ ಒನ್ 3 ಅದ, ಹೋಲ್ ಸ್ಕ್ವೇರ್. ಈಗ ನಾಲ್ಕರಾಗ ಒಂದ್ ಕದ್ರ, ನಾಲ್ಕರಾಗ ಇದ್ರಾಗ ನಾಲ್ಕರಾಗ ಇದ್ರ ಕಡೆ ಬರಲ್ಲ. ಇದ್ರಾಗ ನಾಲ್ಕು ಕದ್ರ ಒಂದು, ಇಲ್ಲಿ ಮೈನಸ್ ಅದ, ಒಂದ್ರ ವರ್ಗ ಒಂದು. ಆರಾಗ ಮೂರು ಕಳೆದ್ರು, ಸಾರಿ, ಆರು ಮೂರು ಎಷ್ಟು? ಒಂಬತ್ತು. ಒಂಬತ್ತರ ವರ್ಗ 81. ಈಗ 81 ಒಂದು ಎಷ್ಟೈತೆ? 82. ಪಿ ಆರ್ ಬೆಲೆ ಎಷ್ಟು? ರೂಟ್ 82. ಇಲ್ಲಿ ಎಕ್ಸ್ ನ ಬೆಲೆ 4, ಪಿ ಆರ್ ಬೆಲೆ ಎಷ್ಟು? ರೂಟ್ 82.